ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿಯನ್ನು ಮಾಡಲು ಆಗ್ರಹಿಸಿ ರಾಜ್ಯದ ಸರ್ಕಾರಕ್ಕೆ ಕಣ್ಣು ಕಿವಿ ಗಾಢ ನಿದ್ರೆಯಲ್ಲಿರೋದ್ರಿಂದ ಅವರು ಎಚ್ಚರಿಸಬೇಕಂತ ಹೇಳಿ ಇವತ್ತು ಹುಣಸೂರಿನ ಹಾಗೂ ಹುಣಸೂರು ತಾಲೂಕಿನ ಬೇರೆ ಬೇರೆ ಗ್ರಾಮದ ಬಂದಂಥ ಎಲ್ಲ ಯುವಕ ಮಿತ್ರರೇ, ಇವತ್ತು ಹುಣಸೂರು ಬೀದರ್ ಜಿಲ್ಲೆಯಲ್ಲಿ ಅತಿ ದೊಡ್ಡ ಒಂದೇನು ಈ ಹುಣಸೂರಿನಲ್ಲಿ ಗ್ರಾಮ ಆಗಿ ಇವತ್ತು ಸುಮಾರು 15-16 ವರ್ಷಗಳಿಂದ ಪಟ್ಟಣ ಪಂಚಾಯತಿ ಆಗ್ಬೇಕಂತೇಳಿ ಬಹುದಿನಗಳ ಬೇಡಿಕೆ ಆಗಿದ್ರು ಕೂಡ ಇವತ್ತು ಸರ್ಕಾರ ಯಾವುದೋ ಒಂದು ಸಣ್ಣ ಇದಕ್ಕಿಂತ ಸಣ್ಣ ಊರುಗಳನ್ನ, ಹುಬ್ಬಳ್ಳಿಗಳನ್ನ ಪಟ್ಟಣ ಪಂಚಾಯತಿಯಾಗಿ ಘೋಷಣೆ ಮಾಡ್ತಾ ಇದ್ದೀರಿ. ಮಾಡ್ರಿ, ನಮಗೆ ಸಂತೋಷ ಇದೆ. ಆದ್ರೆ ಹುಣಸೂರಿಗೆ ಯಾಕೆ ನೀವು ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ? ಹುಣಸೂರು ಪಟ್ಟಣ ಪಂಚಾಯತಿ ಆಗ್ಲಿಕ್ಕೆ ಎಲ್ಲ ರೀತಿಯ ಅರ್ಹತೆಯನ್ನು ಹೊಂದಿದ್ರು ಕೂಡ ಇಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ 34 ಸದಸ್ಯರನ್ನು ಹೊಂದಿರಂತ ಈ ಪಂಚಾಯತಿಯನ್ನ ತಾವ್ ಯಾಕೆ ಈ ಗಡಿ ಭಾಗದಲ್ಲಿದ್ದಂತ ಏನು ಗ್ರಾಮವನ್ನ ಈಗಾಗಲೇ ಸುಮಾರು 8 ವರ್ಷಗಳ ಹಿಂದೆ ಹುಣಸೂರು ತಾಲೂಕಾ ಅಂತೇಳಿ ಘೋಷಣೆ ಆಗಿದೆ. ಆದ್ರೂ ಕೂಡ ತಾವು ಹುಣಸೂರು ಗ್ರಾಮ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೆ ಏರಿಸದೇ ಇರುವಂತ ಏನು ಸರ್ಕಾರ ನಡೆ ಇದು ಖಂಡನೀಯವಾಗಿದೆ. ಇದಕ್ಕೆ ನಾವು ತೀವ್ರವಾಗಿ ಉಗ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸ್ತೇವೆ. ಈಗಲಾದರೂ ಸರ್ಕಾರ ಸಂಬಂಧಪಟ್ಟ ಸಚಿವರು ಎಚ್ಚೆತ್ತುಕೊಂಡು ನಮ್ಮ ಹುಣಸೂರಿನ ಸಮಗ್ರ ಅಭಿವೃದ್ಧಿಗಾಗಿ ಕೂಡಲೇ ಪಟ್ಟಣ ಪಂಚಾಯತಿಯನ್ನಾಗಿ ಘೋಷಣೆಯನ್ನ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಈಗಾಗಲೇ ನಿನ್ನೆ ಈ ಕ್ಷೇತ್ರದ ಶಾಸಕರಂತ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಅವರು ಮೊನ್ನೆ ಸಚಿವರಿಗೆ ಹಾಗೂ ಶಾಸಕರಿಗೆ ಕಳಕಳಿಯಿಂದ ಹಾಗೂ ಆಕ್ರೋಶಭರಿತವಾಗಿ ಏನು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದ್ರ ಪರ್ಯಂತ ಅದರ ಏನು ಶಾಸಕರ ಮನವಿಗಾದರೂ ನೀವು ಒಂದು ಸ್ಪಂದನೆಯನ್ನು ಮಾಡಿ ಪಟ್ಟಣ ಪಂಚಾಯತಿಯನ್ನು ಘೋಷಣೆ ಮಾಡಬೇಕು. ಈಗಾಗಲೇ ಶಾಸಕರು ಹೇಳಿದ ಹಾಗೆ ಬರ್ತಕ್ಕಂಥ ಅಧಿವೇಶನದಲ್ಲಿ ಪಟ್ಟಣ ಪಂಚಾಯತಿ ಹುಣಸೂರು ಆಗದೇ ಇದ್ದರೆ ನಾನು ಉಗ್ರವಾದ ಹೋರಾಟ ಮಾಡ್ತೇನೆ, ಅರೆಬತ್ತಿನ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿದ್ದು ನಮ್ಮ ಸಂತೋಷ ಮತ್ತು ಸ್ವಾಗತ ಇದೆ. ಹೀಗಾಗಿ ಎಲ್ಲ ಗ್ರಾಮಸ್ಥರು ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಸಾಂಕೇತಿಕ ಇವತ್ತು ಬೊಬ್ಬೆ ಹಾಕುವ ಒಂದು ಪ್ರತಿಭಟನೆ ಮುಂದೆ ಬರ್ತಾ ದಿನಗಳಲ್ಲಿ ಏನು ಸರ್ಕಾರ ಎಚ್ಚೆತ್ಕೊಂಡು ಪಟ್ಟಣ ಪಂಚಾಯತಿ ಮಾಡದೇ ಇದ್ದಲ್ಲಿ ಹುಣಸೂರು ಬಂದ್ ಮಾಡಿ ನಾವು ಒಂದು ಉಗ್ರವಾದ ಹೋರಾಟವನ್ನ ಮಾಡ್ಲಿಕ್ಕೆ ನಾವೆಲ್ಲ ಯುವಕರು, ಹುಣಸೂರಿನ ಗ್ರಾಮಸ್ಥರು, ಹುಣಸೂರು ತಾಲೂಕಿನ ಸಮಸ್ತ ಎಲ್ಲಾ ಗ್ರಾಮಸ್ಥರು ನಾವೆಲ್ಲರೂ ಕೈ ಜೋಡಿಸ್ತೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇವತ್ತು ಈ ಸಂದರ್ಭದಲ್ಲಿ ಏನೋ ಪಟ್ಟಣ ಪಂಚಾಯತಿಯನ್ನು ಆಗ್ಬೇಕಂತ ಹೇಳಿ ತಾವೆಲ್ಲ ಆಗಮಿಸಿದ್ರಿ.
ಎಲ್ಲ ಕಡೆಯಿಂದ ತಗೋರಿ, ನಿಮ್ಮ ಮನುಷ್ಯರ್ದು ಅವ್ರದ್ದೇ ತಗೊಳಲ್ರಿ.
ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತಾಡ್ಲಾಕ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಬೇಕು ಬೇಕೇ ಬೇಕು. ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ.
ಕಣ್ಣು ಕೇಳದ ಜಿಲ್ಲಾ ಆಡಳಿತಕ್ಕೆ, ಕಣ್ಣು ಕೇಳದ ಪೌರಾಡಳಿತ ಸಚಿವರಿಗೆ, ಕಣ್ಣು ಕಿವಿ ಕೇಳದ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಪಟ್ಟಣ ಪಂಚಾಯತ್ ಆಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಕಿವಿ ಕೇಳದ ರಾಜ್ಯ ಸರ್ಕಾರಕ್ಕೆ.